Action.
ನಮಸ್ತೆ ಸ್ನೇಹಿತರೆ, ನಾನು ದರ್ಶನ್ ಗೌಡ ಬಿಕ್ನಳ್ಳಿ. 2024ರ ಲೋಕಸಭಾ ಚುನಾವಣಾ ದಿನಾಂಕ ಘೋಷಣೆಯಾಗಿ ದೇಶ ರಾಜ್ಯಾದ್ಯಂತ ರಾಜಕೀಯ ಪಕ್ಷಗಳು ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದಾವೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ BJP ಮತ್ತು JDS ಪಕ್ಷಗಳು ಸೇರಿಕೊಂಡು NDA ಮೈತ್ರಿಕೂಟದಡಿ ಕರ್ನಾಟಕ ರಾಜ್ಯದಲ್ಲಿ 28ಕ್ಕೆ 28 ಸ್ಥಾನಗಳನ್ನು ಗೆಲ್ಲಬೇಕು ಅಂತ ಟಾರ್ಗೆಟ್ ಇಟ್ಕೊಂಡು ಇವತ್ತು ಕೆಲಸ ಮಾಡ್ತಿದ್ದಾವೆ. ಇವತ್ತು ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ದರಾಮಯ್ಯ ಅವರು ಸೋಲನ್ನು ಇವಾಗಲೇ ಒಪ್ಕೊಂಡು ಅಪಪ್ರಚಾರದಲ್ಲಿ ತೊಡಗಿದ್ದಾರೆ. ಅವರು ಚುನಾವಣಾ ಪ್ರಚಾರ ಮಾಡುವಾಗ ಕೆಲವು ರ್ಯಾಲಿಗಳಲ್ಲಿ ಗಮನಿಸಿದ್ದೀನಿ, ಎಲ್ಲಿದೆ ಮೋದಿ ಹವಾ? ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ. ಕಳೆದ ಸಲ ವಿಧಾನಸಭಾ ಚುನಾವಣೆಯಲ್ಲಿ ಮೋದಿ ಬಂದು ಬೀದಿ ಬೀದಿಯಲ್ಲಿ ಚುನಾವಣಾ ಪ್ರಚಾರ ಮಾಡಿದರು. ಆದರೂ BJP ಪಕ್ಷ ಸೋತೋಯ್ತು ಅಂತ ಭಾಳ ದರ್ಪದಿಂದ ಚುನಾವಣಾ ರ್ಯಾಲಿಗಳಲ್ಲಿ ಮಾತಾಡ್ತಿದ್ದಾರೆ. ಆದ್ದರಿಂದ ನಮ್ಮ NDA ಮೈತ್ರಿಕೂಟ BJP ಮತ್ತು JDS ಕಾರ್ಯಕರ್ತರು, ಮುಖಂಡರು, ನಾಯಕರುಗಳಲ್ಲಿ ಕೇಳ್ಕೊಳ್ಳೋದೇನೆಂದರೆ 28 ಲೋಕಸಭಾ ಕ್ಷೇತ್ರಗಳಲ್ಲೂ ಮೋದಿಯವರೇ ಅಭ್ಯರ್ಥಿ ಅಂತ ನಾವು ಸಂಕಲ್ಪ ಇಟ್ಕೊಂಡು ಇವತ್ತು 28ಕ್ಕೆ 28 ಕ್ಷೇತ್ರಗಳನ್ನು ನಾವು ಗೆಲ್ಲಿಸಿ ಈ ಕಾಂಗ್ರೆಸ್ ಪಕ್ಷಕ್ಕೆ ಮೋದಿಜಿಯವರ ಹವ ಏನು ಅಂತ ನಾವು ತೋರಿಸುವಂಥ ಸಮಯ ಬಂದಿದೆ. ಆದ್ದರಿಂದ ಪ್ರತಿಯೊಬ್ಬ BJP JDS ಕಾರ್ಯಕರ್ತರು, ಮುಖಂಡರು, ನಾಯಕರುಗಳು ಹಳೆಯದು ಏನೇ ದ್ವೇಷ ವೈಮನಸ್ಸುಗಳೆಲ್ಲ ಮರೆತು 28 ಕ್ಷೇತ್ರಗಳಲ್ಲಿ ಮೋದಿಜಿಯವರೇ ಅಭ್ಯರ್ಥಿ ಅಂತ ಅಂದ್ಕೊಂಡು ನಾವು ಮತ ಚಲಾಯಿಸಿ 28ಕ್ಕೆ ರಾಜ್ಯದಲ್ಲಿ 28 ಕ್ಷೇತ್ರಗಳನ್ನು ಗೆಲ್ಲಿಸಿ ನಮ್ಮ ಮೋದಿಜಿಯವರು ಏನು ಟಾರ್ಗೆಟ್ ಇಟ್ಕೊಂಡಿದ್ದಾರೆ, ದೇಶದಲ್ಲಿ 400 ಸ್ಥಾನಕ್ಕಿಂತ ಅಧಿಕ ಸ್ಥಾನ ಗೆದ್ದು ಪ್ರಧಾನಿ ಮಂತ್ರಿ ಆಗಬೇಕು ಅನ್ನೋದ ಸಂಕಲ್ಪ ಇಟ್ಕೊಂಡಿದ್ದಾರೆ. ಆ ಸಂಕಲ್ಪನ ನಾವು ಇವತ್ತು ರಾಜ್ಯದಲ್ಲಿ ಈಡೇರಿಸೋಣ. ಎಲ್ಲ ಕಾರ್ಯಕರ್ತರು ಉಳಿದಿರುವ ದಿನಗಳಲ್ಲಿ ಹೆಚ್ಚು ಶ್ರಮ ಹಾಕಿ ಕೆಲಸ ಮಾಡಿ ಮೋದಿಜಿಯವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡುವತ್ತ ಶ್ರಮಿಸೋಣ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.